ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಾನಾ ಕಾರಣಗಳಿಗಾಗಿ ಈ ಬಾರಿ ಲೋಕಸಭಾ ಚುನಾವಣೆ ಸಾಕಷ್ಟು ಗಮನ ಸೆಳೀತಾ ಇದೆ. ಅದರಲ್ಲೂ ಕೂಡ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಂತೂ ಇಡೀ ದೇಶದ ಗಮನ ಸೆಳೆಯುವ ಹಾಗೆ ಕಾಣಿಸ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಕಳೆದ ಚುನಾವಣೆಯವರೆಗೂ ಕೂಡ ಬೆಂಗಳೂರು ಗ್ರಾಮಾಂತರ ಮಾಧ್ಯಮಗಳ ಗಮನ ಸೆಳೆತಿರ್ಲಿಲ್ಲ ಅಥವಾ ದೇಶದ ಗಮನ ಸೆಳೆತಿರ್ಲಿಲ್ಲ. DK suresh ಅವರು ಸ್ಪರ್ಧೆ ಮಾಡೋದಕ್ಕೆ ಆರಂಭಿಸಿದ ನಂತರ ಅದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು. ಕಾಂಗ್ರೆಸ್ಗೆ ಸುಲಭವಾಗಿ ಅಲ್ಲಿ ಗೆಲುವು ಸಿಗ್ತಾ ಇತ್ತು. ಕಳೆದ ಬಾರಿ ಕೂಡ ಕಾಂಗ್ರೆಸ್ ಎಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನ್ನ ಕಂಡರೂ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ DK suresh ಆರಾಮಾಗಿ ಗೆಲುವನ್ನ ಸಾಧಿಸಿದ್ರು. DK suresh ವಿರುದ್ಧ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದೇ ಜೆಡಿಎಸ್ ಮತ್ತೆ ಬಿಜೆಪಿಗೆ ಸವಾಲು ಎನ್ನುವಂತ ಪರಿಸ್ಥಿತಿ ಬೆಂಗಳೂರು ಗ್ರಾಮಾಂತರದಲ್ಲಿ ಇತ್ತು. ಆದರೆ ಈ ಬಾರಿ ಡಿ ಕೆ ಸುರೇಶ್ರನ್ನ ಕೆಡ್ಡಾಗೆ ಕೆಡವಲೇಬೇಕು, ಡಿ ಕೆ ಶಿವಕುಮಾರ್ ಅವರಿಗೆ ಮುಖಭಂಗ ಮಾಡಬೇಕು ಅಂತ ಮೈತ್ರಿ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ, ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು. ಆ ಪ್ರಕಾರವಾಗಿ ಅವರು ಮೊದಲು ಯೋಚನೆ ಮಾಡಿದಂತ ಅಭ್ಯರ್ಥಿ ಅಂದ್ರೆ ಸಿ ಪಿ ಯೋಗೇಶ್ವರ್, ಟಕ್ಕರ್ ಕೊಡಬಹುದು, ಫೈಟ್ ಕೊಡಬಹುದು ಅಂತ. ಆನಂತರ ಮೈತ್ರಿ ನಾಯಕರಿಗೆ ಅನಿಸ್ತು ಸಿ ಪಿ ಯೋಗೇಶ್ವರ್ ಆದ್ರೂ ಕೂಡ ಫೈಟ್ ಕೊಡೋದು ಬಹಳ ಕಷ್ಟ ಅಂತ ಹೇಳಿ ಅಂತಿಮವಾಗಿ ಅವರ ತಲೆಗೆ ಹೊಳೆದಿದ್ದೆ ದೇವೇಗೌಡರ ಅಳಿಯ, ಜಯದೇವದ ನಿರ್ದೇಶಕರಾಗಿರುವಂತ ಡಾಕ್ಟರ್ ಸಿ ಎನ್ ಮಂಜುನಾಥ್. ಅವರು ಆರಂಭದಲ್ಲಿ ನಿರಾಕರಿಸಿದ್ರು ಕೂಡ ಇದೀಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧೆಗೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅದು ಕೂಡ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಬಿಜೆಪಿಗೆ ಅಧಿಕೃತವಾಗಿ ಸೇರ್ಪಡೆ ಕೂಡ ಆಗಿದ್ದಾರೆ. ಈ ಕಾರಣಕ್ಕಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ದೇಶದ ಗಮನ ಸೆಳೆಯುತ್ತೆ. ಡಾಕ್ಟರ್ ಸಿ ಎನ್ ಮಂಜುನಾಥ್ ವಿರುದ್ಧ ವೈಯಕ್ತಿಕವಾಗಿ ವಾಗ್ದಾಳಿ ನಡೆಸೋದು ಕಾಂಗ್ರೆಸ್ ನಾಯಕರಿಗೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ, ಯಾವುದೇ ವಿವಾದವನ್ನ ಮಾಡ್ಕೊಂಡಂಥವರಲ್ಲ, ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ. ಇಲ್ಲಿಯವರೆಗೆ ದೇವೇಗೌಡರ ಅಳಿಯ ಆದ್ರೂ ಕೂಡ ರಾಜಕಾರಣದ ಕಡೆಗೆ ತಲೆ ಹಾಕಿ ಮಲಗದಂಥವರಲ್ಲ, ಯಾರ ಸುದ್ದಿಗೂ ಕೂಡ ಹೋದಂಥವರಲ್ಲ, ಯಾವ ವಿಚಾರಕ್ಕೂ ಕೂಡ ಲಾಬಿಯನ್ನ ಮಾಡಿದಂಥವರಲ್ಲ. ಹೀಗಾಗಿ ವೈಯಕ್ತಿಕವಾಗಿ ವಾಗ್ದಾಳಿ ನಡೆಸೋದು ಬಹಳ ಬಹಳ ಕಷ್ಟ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಬಗ್ಗೆ ಜನರಿಗೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ. ಹೃದಯವಂತ, ಬಡವರ ಪರವಾಗಿ ನಿಂತ್ಕೊಂಡಂಥವರು, ಒಂದು ಸರ್ಕಾರಿ ಸಂಸ್ಥೆಯನ್ನ ಖಾಸಗಿ ಸಂಸ್ಥೆಗೂ ಮಿಗಿಲಾಗಿ ಬೆಳೆಸಿದಂಥವರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಎನ್ನುವಂಥ ಅಭಿಪ್ರಾಯ ಇದೆ. ಹೀಗಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಟಕ್ಕರ್ ಕೊಡೋದು ಈ ಬಾರಿ ಕಾಂಗ್ರೆಸ್ಗೆ ಬಲು ಕಷ್ಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಇದೀಗ ಉರುಳಿಸ್ತಿರುವ ದಾಳ ಏನಪ್ಪಾ ಅಂದ್ರೆ ಕುಟುಂಬ ರಾಜಕಾರಣ. ದೇವೇಗೌಡರ ಕುಟುಂಬದವರೇ ಪ್ರತಿ ಒಂದು ಕಡೆಯೂ ಕೂಡ ಸ್ಪರ್ಧೆ ಮಾಡ್ತಿದ್ದಾರೆ ಎನ್ನುವಂತ ದಾಳವನ್ನು ಉರುಳಿಸ್ತಾ ಇದೆ. ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ ಮಾಡಲಾಗ್ತಾ ಇದೆ. ಕಾರಣ, ದೇವೇಗೌಡರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯಸಭಾ ಮೆಂಬರ್, ಅವರ ಪುತ್ರ ಎಚ್ ಡಿ ರೇವಣ್ಣ ಶಾಸಕರು, ಮತ್ತೋರ್ವ ಪುತ್ರ ಕುಮಾರಸ್ವಾಮಿ ಅವರು ಕೂಡ ಶಾಸಕರು. ಅದೇ ರೀತಿಯಾಗಿ ಭವಾನಿ ರೇವಣ್ಣ ಕೂಡ ಹಿಂದೆ ರಾಜಕಾರಣದಲ್ಲಿದ್ದಂಥವ್ರು, ಅನಿತಾ ಕುಮಾರಸ್ವಾಮಿ ಕೂಡ ಶಾಸಕರಾಗಿ ಕೆಲಸವನ್ನ ಮಾಡಿದಂಥವ್ರು, ನಿಖಿಲ್ ಕುಮಾರಸ್ವಾಮಿ ಕೂಡ ರಾಜಕಾರಣಕ್ಕೆ ಎಂಟ್ರಿ ಕೊಡುವಂತ ಪ್ರಯತ್ನ ಪಟ್ಟು ಪಟ್ಟು ಸ್ವಲ್ಪ ಮಟ್ಟಿಗೆ ವಿಫಲರಾಗ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ಸಂಸದರು, ಸೂರಜ್ ರೇವಣ್ಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಿಧಾನ ಪರಿಷತ್ ಸದಸ್ಯ. ಈ ರೀತಿಯಾಗಿ ಬಹುತೇಕರೆಲ್ಲರೂ ಕೂಡ ರಾಜಕಾರಣದಲ್ಲಿದ್ದಾರೆ. ಇದೀಗ ಅವರ ಅಳಿಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಕೂಡ ರಾಜಕಾರಣಕ್ಕೆ ಧುಮುಕ್ತಿದ್ದಾರೆ ಅಂತ ಇಂಥದ್ದೊಂದು ದಾಳವನ್ನು ಉರುಳಿಸಲಾಗ್ತಾ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆಯಾಗಿ DK suresh ಮತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ ನಡುವೆ ತೀವ್ರವಾದಂಥ ಜಟಾಪಟಿ, ಪೈಪೋಟಿ ನಡೆಯುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದರ ಆಚೆಗೆ ಬಂಧುಗಳೇ, ನಾನು ಲೋಕಸಭಾ ಚುನಾವಣೆ ಸನಿಹದಲ್ಲಿರುವಂಥ ಕಾರಣಕ್ಕಾಗಿ ಪ್ರತಿದಿನ ಒಂದಷ್ಟು ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತ ಮಾಹಿತಿ, ಅವರ ಆಸ್ತಿಗೆ ಸಂಬಂಧಪಟ್ಟಂತ ಮಾಹಿತಿ, ಅವರ ಹಿನ್ನೆಲೆ, ಬೇರೆ ಬೇರೆ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ವೋಟ್ ಹಾಕುವಂತ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ನಿಮ್ಮ ತಲೆಯಲ್ಲಿ ಇರ್ಲಿ ಎನ್ನುವಂತ ಕಾರಣಕ್ಕಾಗಿ. ಇವತ್ತಿನ ಈ ವಿಡಿಯೋದಲ್ಲಿ DK suresh ಅವರ ದುಡ್ಡಿನ ಕೋಟೆ ಅಥವಾ ಹಣದ ಕೋಟೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ನೀಡ್ತೇನೆ. ಇದರ ಡೀಟೇಲ್ಸ್ ನಮಗೆ ಎಲ್ಲಿ ಸಿಗುತ್ತೆ ಅಂದ್ರೆ, DK suresh ಅವರು ಈ ಹಿಂದಿನ ಚುನಾವಣೆಯಲ್ಲಿ ಅವರು ನಾಮಿನೇಷನ್ ಅನ್ನ ಫೈಲ್ ಮಾಡುವ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ಮೆನ್ಷನ್ ಮಾಡಿರ್ಬೇಕಾಗತ್ತೆ. ಎಷ್ಟು ಆಸ್ತಿ ಪಾಸ್ತಿ ಇದೆ, ಸದ್ಯದ ಅದರ ಮಾರುಕಟ್ಟೆ ಮೌಲ್ಯ ಎಷ್ಟು, ಏನ್ ಕತೆ ಅಂತ. ಆ ಪ್ರಕಾರವಾಗಿ DK suresh ಅವರಂತೂ ಬೇಕಾದಷ್ಟು ಜಮೀನನ್ನ ಹೊಂದಿದ್ದಾರೆ, ಬೇಕಾದಷ್ಟು ವಾಣಿಜ್ಯ ಕಟ್ಟಡಗಳು, ಬೇಕಾದಷ್ಟು ಸೈಟು, ಹಣ ಇದೆಲ್ಲವನ್ನು ಕೂಡ ಹೊಂದಿದ್ದಾರೆ. ಸದಾಶಿವನಗರದಲ್ಲಂತೂ ಒಂದು ದೊಡ್ಡ ಕೋಟೆಯ ಬಂಗಲೆಯೇ ಇದೆ. ಅದೆಲ್ಲದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಮೊದಲು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ DK shivakumar ಇಡೀ ದೇಶಕ್ಕೆ ಅತ್ಯಂತ ಶ್ರೀಮಂತ ಶಾಸಕ. ಎರಡು ಸಾವಿರದ ಆಸುಪಾಸಿನಲ್ಲಿ ಎಪ್ಪತ್ತೈದು ಕೋಟಿ ಇದ್ದಂತ ಆಸ್ತಿ ಸದ್ಯ ಅವರ ಆಸ್ತಿ ಸಾವಿರದ ನಾನೂರು ಕೋಟಿಗೆ ಏರಿಕೆ ಆಗಿಬಿಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. DK shivakumar ಅವರಂತೂ ದುಡ್ಡಿನ ಕೋಟೆಯನ್ನೇ ಕಟ್ಟಿದ್ದಾರೆ. ಅವರ ಸಹೋದರ ಆಗಿರುವಂತ DK suresh ಕೂಡ ಕಡಿಮೆ ಇಲ್ಲ. DK suresh ಅವರೇ ಘೋಷಣೆ ಮಾಡಿಕೊಂಡಿರುವಂತ ಪ್ರಕಾರವಾಗಿ ಅವರ ಆಸ್ತಿ ಮುನ್ನೂರ ಮೂವತ್ತ ಎಂಟು ಕೋಟಿ ರೂಪಾಯಿ. ಎಲ್ಲಿಂದ ಹೇಗೆ ಬಂತು ಅಂತ ಗಮನಿಸ್ತಾ ಹೋದ್ರೆ DK suresh ಅವರು ಹೇಳ್ತಾರೆ, ನಾನು ಕೃಷಿ ಮಾಡ್ತಾ ಇದ್ದೆ, ನಾನು ಉದ್ಯಮಿ ಕೂಡ ಹೌದು ಅಂತ. ಅವರು ಸೆಕೆಂಡ್ ಪಿ ಯು ಸಿ ಅವ್ರಿಗೆ ಓದಿದ್ದಾರೆ. ಅದಾದ ಬಳಿಕ ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡಲಿಲ್ಲ. ಅದಾದ ನಂತರ ಅವರು ಕೃಷಿ ಮತ್ತೆ ಉದ್ಯಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವ್ರು ಕನಕಪುರ ಭಾಗದಲ್ಲಿ. ಜೊತೆಗೆ DK shivakumar ಅವರಿಗೆ ರಾಜಕಾರಣದಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡಂಥವ್ರು. ಅಂತಿಮವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಅವರು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರೆ. ಕುಮಾರಸ್ವಾಮಿ ಅವರಾಗ ರಾಜೀನಾಮೆ ಕೊಡ್ತಾರೆ ರಾಜ್ಯ ರಾಜಕಾರಣಕ್ಕೆ ಬರುವಂತ ಉದ್ದೇಶದಿಂದ ಬೆಂಗಳೂರು ಗ್ರಾಮಾಂತರದಲ್ಲಿ. ಆಗ ಅನಿತಾ ಕುಮಾರಸ್ವಾಮಿ ಮತ್ತೆ DK suresh ನಡುವೆ ಪೈಪೋಟಿ ನಡೆದಿತ್ತು. DK suresh ಮೊದಲ ಗೆಲುವನ್ನು ಸಾಧಿಸ್ತಾರೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗೆಲುವು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆಲುವು. ಒಟ್ಟಾರೆಯಾಗಿ ಮೂರು ಬಾರಿ ಸಂಸದರಾಗಿದ್ದಾರೆ. ಮತ್ತೆ ಕೃಷಿ ಮತ್ತೆ ಉದ್ಯಮ ಇದೆಲ್ಲವೂ ಸೇರಿ ಮುನ್ನೂರ ಮೂವತ್ತ ಎಂಟು ಕೋಟಿ ಆಸ್ತಿ ಅಂತ DK suresh ಹೇಳ್ತಾ ಇದ್ದಾರೆ. ಈ ಮೂಲಕ ದೇಶದಲ್ಲೇ ಶ್ರೀಮಂತ ಸಂಸದರ ಪಟ್ಟಿಯಲ್ಲಿ DK suresh ಕೂಡ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇನ್ನು ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಗಮನಿಸ್ತಾ ಹೋಗೋದಾದ್ರೆ, ಕನಕಪುರ ಭಾಗದಲ್ಲಿ ನೂರ ಒಂದು ಎಕರೆ ಕೃಷಿ ಜಮೀನು ಇದೆ. ನೂರ ಒಂದು ಎಕರೆ ಅಂದ್ರೆ ಅದೆಷ್ಟೋ ಜನರ ಬದುಕು ಹಸನಾಗುವಷ್ಟು ಕೃಷಿ ಜಮೀನು DK suresh ಒಬ್ಬರ ಬಳಿಯೇ ಇದೆ. ಅವರೇ ಘೋಷಿಸಿಕೊಂಡಿರುವಂತಹ ಪ್ರಕಾರ ನೂರ ಒಂದು ಎಕರೆ ಕೃಷಿ ಜಮೀನಿನ ಮಾರುಕಟ್ಟೆ ಮೌಲ್ಯ ನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಘೋಷಣೆ ಮಾಡಿಕೊಂಡಿದ್ದು.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆ ಮೌಲ್ಯ ಇನ್ನಷ್ಟು ಜಾಸ್ತಿ ಆಗಿರುವಂತ ಸಾಧ್ಯತೆ ಇದೆ. ಇನ್ನು ಕೃಷಿಯೇತರ ಜಮೀನು ಅಂದ್ರೆ ಸೈಟ್ ಬರೋಬ್ಬರಿ ಇಪ್ಪತ್ತ ಎಂಟು ಸೈಟ್ ಅನ್ನು ಹೊಂದಿದ್ದಾರೆ ಕನಕಪುರ, ಬೆಂಗಳೂರು ಹಾಗೆ ಮೈಸೂರು ಭಾಗದಲ್ಲಿ. ಅದರ ಮಾರುಕಟ್ಟೆ ಮೌಲ್ಯ ಇನ್ನೂರ ನಲವತ್ತ ಎಂಟು ಕೋಟಿ. ಈಗ ಇನ್ನಷ್ಟು ಜಾಸ್ತಿ ಆಗಿರ್ಬೋದು, ಹೆಚ್ಚು ಕಡಿಮೆ ಡಬಲ್ ಆಗಿದ್ರೂ ಕೂಡ ಅಚ್ಚರಿ ಇಲ್ಲ. ಇನ್ನು ಬೆಂಗಳೂರಿನಲ್ಲಿ ಬರೋಬ್ಬರಿ ಹದಿನೈದು ಕೋಟಿಯ ಮನೆ ಹೊಂದಿದ್ದಾರೆ. ಅದನ್ನು ನಾವು ಮನೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅರಮನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದಾಶಿವನಗರದಲ್ಲಿ ಇರುವಂತ ಮನೆ. ಕನಕಪುರದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಯ ಮನೆ ಇದೆ. ದೆಹಲಿ ಬಳಿ ಅಂದ್ರೆ ಹರಿಯಾಣದ ಗುರುಗ್ರಾಮದ ಬಳಿ ಎಂಬತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ಫ್ಲಾಟ್ ಇದೆ. ಹಾಗೆ ವಾಣಿಜ್ಯ ಕಟ್ಟಡಗಳು, ಕಮರ್ಷಿಯಲ್ ಬಿಲ್ಡಿಂಗ್ ಇಂದ ಅಂದ್ರೆ ಅವರಿಗೆ ಮೂವತ್ತೈದು ಕೋಟಿ ಮೌಲ್ಯದ ಕಮರ್ಷಿಯಲ್ ಬಿಲ್ಡಿಂಗ್ಗಳಿದ್ದಾವೆ. ಇನ್ನು ಒಂದು ಕಾಲ್ ಕೆಜಿ ಚಿನ್ನ ಇಪ್ಪತ್ತೈದು ಲಕ್ಷ ಮೌಲ್ಯ ಅಂತ ಅವ್ರು ಘೋಷಣೆ ಮಾಡ್ಕೊಂಡಿದ್ದಾರೆ. ಇನ್ನು ಪ್ರತಿದಿನದ ಆದಾಯ ಐವತ್ತ ಎರಡು ಸಾವಿರ ರೂಪಾಯಿ. DK suresh ಅವರ ಪ್ರತಿದಿನದ ಆದಾಯ ಇದು. ವಾರ್ಷಿಕ ಆದಾಯ ಒಂದು ಕೋಟಿಯ ಎಂಬತ್ತ ಏಳು ಲಕ್ಷದಷ್ಟು ಆಗತ್ತೆ. ಇನ್ನು ಅವರ ಮಗಳಾಗಿರುವಂತ ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಮಗಳಾಗಿರುವಂತ ಐಶ್ವರ್ಯ ಸೇರಿದಂತೆ ಸಾಕಷ್ಟು ಮಂದಿಗೆ ಇಪ್ಪತ್ತ ಆರು ಕೋಟಿಯಷ್ಟು ಸಾಲವನ್ನು ಕೂಡ ಕೊಟ್ಟಿದ್ದಾರೆ. ಇವರೊಂದು ಸ್ವಲ್ಪ ಸಾಲವನ್ನ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ನೂರ ಒಂದು ಎಕರೆ ಕೃಷಿ ಜಮೀನು, ಇಪ್ಪತ್ತೆಂಟು ಸೈಟು, ಹದಿನೈದು ಕೋಟಿಯ ಮನೆ ಅಂದ್ರೆ ಇದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಒಟ್ಟಾರೆಯಾಗಿ ಮುನ್ನೂರ ಮೂವತ್ತ ಎಂಟು ಕೋಟಿ ಆಸ್ತಿಯ ಒಡೆಯ ಈಗ ಇನ್ನಷ್ಟು ಜಾಸ್ತಿ ಆಗಿರುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಅವ್ರು ರಾಜಕಾರಣಕ್ಕೆ ಧುಮುಕುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರ ಸಂದರ್ಭದಲ್ಲಿ ನಲವತ್ತ ಏಳು ಕೋಟಿ ಆಸ್ತಿಯ ಒಡೆಯಾಗಿದ್ರು. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಬರುವಾಗ ಅದು ಎಂಬತ್ತೈದು ಕೋಟಿಗೆ ಜಂಪ್ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬರುವಾಗ ಮುನ್ನೂರ ಮೂವತ್ತೆಂಟು ಕೋಟಿಗೆ ಜಂಪ್ ಆಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಮಿನೇಷನ್ ಫೈಲ್ ಮಾಡುವ ಸಂದರ್ಭದಲ್ಲಿ ಆಗ್ಲೂ ಕೂಡ ಆಸ್ತಿ ವಿವರವನ್ನು ಘೋಷಣೆ ಮಾಡ್ಕೊಳ್ತಾರೆ. ಆಗ ಇನ್ನೆಷ್ಟು ಜಾಸ್ತಿ ಆಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು DK suresh ಅವರಿಗೆ ಸಂಬಂಧಪಟ್ಟಂತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಕೋಟಿ ಕುಳಗಳ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೇನೆ. ಧನ್ಯವಾದ ಬಂಧುಗಳೇ.